ಹಾಯ್, ಹಲೋ, ನಮಸ್ಕಾರ friends, welcome back to our channel. Friends, ಬರ್ರಿ ಇವತ್ತಿನ ವಿಡಿಯೋನ ಶುರು ಮಾಡೋಣ ರೀ. ಸೊ ನೋಡಿರಿ ಫ್ರೆಂಡ್ಸ, ಅಕ್ಕಿ ಒಳಗೆ ಲವಂಗ ಇಟ್ಟರೆ ಏನಾಗುತ್ತೆ ಅನ್ನೋದು ಕೇಳಿಬಿಟ್ರೆ ನೀವು ಫುಲ್ ಶಾಕ್ ಆಗ್ತೀರಿ. ಸೊ ಇವತ್ತಿನ ಈ ವಿಡಿಯೋನ ಸ್ಕಿಪ್ ಮಾಡ್ಲಾರ್ದಂಗೆ ನೋಡಿರಿ, ಗೊತ್ತಾಗತ್ತೆ. ನೋಡಿರಿ ಫ್ರೆಂಡ್ಸ, ಬರ್ರಿ ಫಸ್ಟ್ನೇ ಟಿಪ್ಸ್ ಬಂದುಬಿಟ್ಟು ಅಕ್ಕಿಯಲ್ಲಿ ನಾನು ಲವಂಗ ಇಡೋದ್ರಿ. ಸೊ ಈ ಲವಂಗ ಇಟ್ಟಿದ್ದ ಅಕ್ಕಿಯನ್ನು ಬೌಲ್ನ ಸೊ ನಾವು ತೊಗೊಂಡು ಹೋಗಿ ಟ್ರಿಸರಿ ಒಳಗೆ ಇಡ್ಬೇಕು ರೀ. ಅಂದ್ರೆ ನಾವು ಅರ್ಬಿ ಎಲ್ಲ ಫೋಲ್ಡ್ ಮಾಡಿ ಎಲ್ಲ ಟ್ರಿಸರಿ ಒಳಗೆ ಇಟ್ಟಿರ್ತೀವಲ್ಲ ರೀ. ಸೊ ಅಲ್ಲಿಟ್ರೆ ನಮ್ಗೆ ಅರ್ಬಿ ಎಲ್ಲ ಸ್ಮೆಲ್ ಬರಂಗಿಲ್ಲ ರೀ. ಈ ಮಳೆಗಾಲದಾಗ ಒಂಚೂರು ಸ್ಮೆಲ್ ಸ್ಮೆಲ್ ಗತೆ ಬರ್ತಿರ್ತಾವೆ, ಸೊ ಸ್ಮೆಲ್ ಬರಂಗಿಲ್ಲ ರೀ. ಸೆಕೆಂಡ್ ಟಿಪ್ಸ್ ಬಂದುಬಿಟ್ಟು ನಮ್ಗೆ ಈ ಸೊಳ್ಳೆ ಕಾಟಕ್ಕೆ ಎಲ್ಲರ ಮನ್ಯಾಗೂ ಸೊಳ್ಳೆ ಬತ್ತಿ ಇರ್ತದೆ ರೀ. ಅದಕ್ಕೊಂದು ಸ್ಟ್ಯಾಂಡ್ ಅಂತಂದು ಮನ್ಯಾಗ ಇರಂಗಿಲ್ಲ. ಸೊ ಸ್ಟ್ಯಾಂಡ್ ಇಲ್ಲದೆ ಇರುವಾಗ ನಾವು ಒಂದು ವಾಟಿಗೆ ಒಳಗೆ ಅಕ್ಕಿ ಹಾಕೋಬೇಕು ರೀ. ಅಕ್ಕಿ ಹಾಕ್ಕೊಂಡು ಸೊ ಈ ಥರ ನಾವು ಯೂಸ್ ಮಾಡಿದ್ರೆ ನಮ್ಗೆ ಸೊಳ್ಳೆ ಬತ್ತಿ ಇಡಾಕೂ ಯೂಸ್ ಆಗುತ್ತೆ ರೀ. ಆಮೇಲೆ ನೋಡಿರಿ, ಮೂರನೇ ಟಿಪ್ಸ್ ಬಂದುಬಿಟ್ಟು ಸೊ ಅಕ್ಕಿ ತೊಗೊಂಡೇನಿ ರೀ. ಒಂದು ಬೌಲ್ದಾಗ ಅಕ್ಕಿ ತೊಗೊಂಡು ಅದ್ರಾಗ ನಾನು ಲವಂಗ ಹಾಕೇನಿ ರೀ. ಒಂದು 7-8 ಲವಂಗ ಹಾಕಿ ಅಕ್ಕಿ ಡಬ್ಬಿ ಒಳಗೆ ಇಟ್ಟೇನಿ ರೀ. ಸೊ ಈ ಟಿಪ್ಸ್ ಮಾತ್ರ ನೀವು ಮರ್ಯಾಕೆ ಹೋಗ್ಬೇಡ್ರಿ. ಅಕ್ಕಿ ಡಬ್ಬಿ ಒಳಗೆ ಯಾಕೆ ಇಟ್ಟೇನಪ್ಪ ಅಂದ್ರೆ ಸೊ ನುಷಿ ಆಗಿರ್ತಾವೆ ರೀ. ಸೊ ಅದನ್ನು ನುಷಿ ಆಗೋದು ತಡೆಗಟ್ಟತ್ತೆ ರೀ ಇದು ಲವಂಗ ಎಲ್ಲ. ಸೊ ನಾಲ್ಕನೇ ಟಿಪ್ಸ್ ಬಂದುಬಿಟ್ಟು ನೋಡಿರಿ, ಎಲ್ಲರೂ ಈಗ ಚಾಪುಡಿ ಒಳಗೆ ಎಲ್ಲ ಇದು ನೀವು ಏಲಕ್ಕಿ ಅವೆಲ್ಲ ಸುಲ್ದಿಟ್ಕೊಂಡಿರೋದು ಇದು ಸಿಪ್ಪೆ ಹಾಕ್ಕೊಂತೀರಿ. ಸೊ ಈ ಟಿಪ್ಸ್ ನೋಡಿದ್ರೆ ನೀವು ಶಾಕ್ ಆಗ್ತೀರಿ ಕೇಳಿದ್ರೆ. ಸಕ್ರೆ ಒಳಗೆ ನಾವು ಏಲಕ್ಕಿ ಸಿಪ್ಪೆ ಹಾಕಿದ್ರೆ ಚಹಾ ಅಂತೂ ಮಸ್ತ್ ಆಗ್ತೈತೆ ರೀ, ಘಮ ಘಮನೂ ಅಂತೈತಿ. ಸೊ ಮಾಡಿ ನೋಡಿರಿ ನೀವು. ಮತ್ತು ಐದನೇ ಟಿಪ್ಸ್ ಬಂದುಬಿಟ್ಟು ನೋಡಿರಿ ಫ್ರೆಂಡ್ಸ, ಈ ಐದನೇ ಟಿಪ್ಸ್ ಅಂತೂ ಭಾಳ ಉಪಯೋಗ ಆಗೋದೈತ್ರಿ. ಈಗ ನಮ್ಗೆ ಕಿವಿ ಒಳಗೆ ಸ್ವಲ್ಪ ಹೋಲು ಭಾಳ ಸಣ್ಣ ಇರ್ತಾವೆ ರೀ. ಆ ಹೋಲು ಒಂಚೂರು ದೊಡ್ಡದು ಮಾಡ್ಕೋಬೇಕಪ್ಪ ಅಂದ್ರೆ ಒಂಚೂರು ನಾವು ನೀರ್ಗತೆ ಒಂಚೂರು ಏನಾದರೂ ಹಚ್ಕೊಂಡು ಈ ಥರ ನಾವು ಕಿವಿ ಒಳಗೆ ಹಾಕ್ಕೊಂಡ್ಬಿಟ್ರೆ ನೋಡಿರಿ, ಮಾರನೇ ದಿನ ನೋಡಿರಿ ನೀವು ಎದ್ದ ತಕ್ಷಣ ಆ ಹೋಲು ಸಣ್ಣದಿದ್ದಿದ್ದು ಹೋಲು ದೊಡ್ಡದಾಗ್ತೈತೆ ರೀ. ಸೊ ಈ ಮುಂದಿನ ಟಿಪ್ಸ್ ಬಂದುಬಿಟ್ಟು ಆರನೇದು ರೀ. ಆರನೇ ಟಿಪ್ಸ್ ಬಂದುಬಿಟ್ಟು ನೋಡಿರಿ, ಈಗ ಎಲ್ಲರ ಮನ್ಯಾಗಂತೂ ಸಾಸ್ವೆ ಅಂತೂ ಇದ್ದೇ ಇರ್ತಾವೆ ರೀ ಮನ್ಯಾಗ. ಯಾಕಂದ್ರೆ ಈಗ ಒಗ್ಗರಣೆ ಹಾಕಾಕಂತಂದು ಒಂಚೂರು ಜೀರಿಗೆನೂ ಬೇಕಾಗಿರ್ತೈತಿ, ಆಮೇಲೆ ಸಾಸ್ವೆನೂ ಬೇಕಾಗಿರ್ತೈತಿ. ಅದ್ರ ಸಂಬಂಧ ನಾವು ಏನು ಮಾಡೋಣಪ್ಪ ಅಂದ್ರೆ ನಾವು ಸಾಸ್ವೆ ಒಂದು ಸ್ವಲ್ಪ ಸಾಸ್ವೆ ಒಂದು ಸ್ವಲ್ಪ ಜೀರಿಗೆ ತೊಗೊಂಡು ಇನ್ನೊಂದು ಡಬ್ಬಿ ಒಳಗೆ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಮ್ಗೆ ಯಾವಾಗ ಬೇಕು ಅವಾಗ ಸಾರಿಗೆ ಪಲ್ಯಗೆ ಒಗ್ಗರಣೆ ಹಾಕ್ಕೊಳಕ್ಕೂ ಬರ್ತೈತೆ ರೀ. ಏಳನೇ ಟಿಪ್ಸ್ ಬಂದುಬಿಟ್ಟು ನೋಡಿರಿ, ದ್ರಾಕ್ಷಿ ಅಂತೂ ಎಲ್ಲರ ಮನ್ಯಾಗ ಇದ್ದೇ ಇರ್ತಾವೆ. ಮನ್ಯಾಗ ಇಲ್ಲದೆ ಇರೋರು ಈ ಟಿಪ್ಸ್ನ ಮರೀದೆ ಟ್ರೈ ಮಾಡಿ ನೋಡಿರಿ. ಒಂದು ಗ್ಲಾಸ್ ಒಳಗೆ ದ್ರಾಕ್ಷಿ ಹಾಕಿ ಅದ್ರ ಒಳಗೆ ನೀರು ಹಾಕಿ ಇದನ್ನು ಮಿಕ್ಸ್ ಮಾಡಿ ಒಂದು ಚಮಚೆ ಸಹಾಯದಿಂದ ಇದನ್ನು ಕುಡಿದ್ರೆ ಅದ್ರದ್ದು ಫ್ಲೇವರ್ ನೋಡಿರಿ ಎಷ್ಟು ರುಚಿ ಇರ್ತದೆ. ನಾವು ಹಂಗೆ ದ್ರಾಕ್ಷಿ ತಿನ್ನೋಕ್ಕಿಂತ ನೀರಿನಾಗ ಹಾಕಿ ತಿಂದರೆ ಹೆಂಗೆ ಇರ್ತೈತೆ ನೋಡಿರಿ. ತಪ್ಪದೇ ಈ ಟಿಪ್ಸನ್ನು ಫಾಲೋ ಮಾಡಿರಿ. ಮತ್ತು ಇವತ್ತಿಂದ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿದ್ರೆ please like and share, comment, ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಹೊಸದಾಗಿ ಯಾರು ನನ್ನ ಚಾನಲ್ ನೋಡಾಕತ್ತೀರಿ ಅವರೆಲ್ಲರೂ ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮತ್ತೆ ನಾನು ಮುಂದಿನ ವೀಡಿಯೋದಾಗ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.